ಹಸೆ ಚಿತ್ತಾರ ಅನ್ನೋದು ಇಲ್ಲಿ ನಶಿಸಿ ಹೋಗ್ತಾ ಇದ್ದ ಅಂತ ಒಂದು ಅತ್ಯಂತ ಅದ್ಭುತ ಪಾರಂಪರಿಕ ಕಲೆಯಾಗಿತ್ತು ಅದು. ನಮ್ಮುಟ್ಟಿ ಅಂತ ಕರೀತಾರೆ. ನಮ್ಮಲ್ಲಿ ಈ ಭೂಮಿ ಹುಣ್ಣಿಮೆ ಹಬ್ಬ ವಿಶೇಷ. ಆ ಭೂಮಿ ಭತ್ತದ ತೋರಣ ಬರುತ್ತೆ. ನಿಮ್ಗೆ ಎಷ್ಟು ಅಡಿ ಅಳತೆ ಬೇಕಾದ್ರೂ ಮಾಡ್ಕೊಡ್ತೀವಿ. ಈ ಬುದ್ಧ 1 ನಿಮಿಷಗಳ ಕಾಲ ಕಣ್ಣನ್ನು ತೆರೆದು ಮತ್ತೆ ಮುಚ್ಚುತ್ತೆ. ಇದು ಪ್ರಪಂಚದ ಬೇರೆ ಯಾವುದೇ ಭಾಗದಲ್ಲೂ ಇಲ್ಲ.
ಝೂಮ್. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸೈಯದ್ ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಇವತ್ತು ನಾನು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ರಾಷ್ಟ್ರೀಯ ಹೆದ್ದಾರಿ 206ರಲ್ಲಿರುವ Chithrasiri ಅನ್ನೋ ಒಂದು ಸಂಸ್ಥೆಗೆ ಬಂದಿದ್ದೀನಿ. ಸೊ ಇಲ್ಲಿ ಈ ಒಂದು ಜಾಗದ ಹೆಸರು Sirivanthe ಅಂತ ಆಗಿರುತ್ತೆ. ಇಲ್ಲಿ ಕಣ್ಣು ತೆರೆವ ಬುದ್ಧ, ಆಮೇಲೆ ಭತ್ತದ ತೋರಣಗಳು, ಆಮೇಲೆ ಹಸ ಚಿತ್ತಾರಗಳು ಪ್ರತಿಯೊಂದು ಇಲ್ಲಿ ಇದೆ. ಸೊ ಬನ್ನಿ, ಇದ್ರ ಒಳಗೆ ಹೋಗೋಣ, ಯಾವ್ಯಾವ ಥರ ಇದೆ ಪ್ರತಿಯೊಂದು ನೋಡ್ಕೊಂಡು ಬರೋಣ. ಸೊ ಗೈಸ್, ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ತುಂಬ ಚೆನ್ನಾಗಿರುತ್ತೆ. ಅತಿ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಗೈಸ್, ಒಳಗೆ ಹೋಗೋಣ. ಫ್ರೆಂಡ್ಸ್, ನಾವಿವತ್ತು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ರಾಷ್ಟ್ರೀಯ ಹೆದ್ದಾರಿ 206ರಲ್ಲಿರುವ Sirivanthe ಅನ್ನೋ ಜಾಗಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ Chithrasiri ಅನ್ನೋ ಒಂದು ಸಂಸ್ಥೆ ಇದೆ. ಸತತ 25 ವರ್ಷಗಳ ಕಾಲ ಕೆಲಸ ಮಾಡ್ತಾ ಬಂದಿದೆ. ಅದರ ಮಾಲೀಕರಾದಂಥ Chandrshekar ಸರ್ ಇದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ, ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಸರ್, ಈ ಒಂದು Chithrasiri ಬಗ್ಗೆ 25 ವರ್ಷಗಳಿಂದ ನೀವು ಮಾಡ್ತಾ ಇದ್ದೀರಾ, ಏನು ಹೇಳ್ತೀರಾ ಇದ್ರ ಬಗ್ಗೆ?
ಕಳೆದ 25 ವರ್ಷಗಳಿಂದ ನಾವು ಇಲ್ಲಿ Chithrasiri ಅನ್ನೋ ಸಂಸ್ಥೆಯನ್ನು ಸ್ಥಾಪನೆ ಮಾಡ್ಕೊಂಡು ಹಸೆ ಚಿತ್ತಾರಗಳು ಅಂದರೆ ಮಲೆನಾಡಿನ ಜಾನಪದ ಸಾಂಪ್ರದಾಯಿಕ ಚಿತ್ತಾರಗಳಾಗಿರ್ತಕ್ಕಂಥ ಹಸೆ ಚಿತ್ತಾರಗಳನ್ನು ಉಳಿಸಿ ಬೆಳೆಸುವ ಮತ್ತು ಮುಂದಿನ ಪೀಳಿಗೆಗೆ ಸಮರ್ಪಕವಾಗಿ ಅದನ್ನು ದಾಟಿಸುವ ಕೆಲಸವನ್ನು ಮಾಡ್ಕೊಳ್ತಾ ಇದ್ದೀವಿ. ಹಾಗೆಯೇ ಭತ್ತದ ತೆನೆಯಿಂದ ವಿವಿಧ ಆಕೃತಿಗಳನ್ನು ಮಾಡ್ತೀವಿ. ಅಲಂಕಾರಿಕ ಆಕೃತಿಗಳು, ತೋರಣ, ಬಾಗಿಲಿನ ತೋರಣ, ಆ ತೋರಣಗಳಲ್ಲಿ ಒಂದು 5-6 ಟೈಪ್ ಮಾಡ್ತೀವಿ. ಆಮೇಲೆ ಗೂಡುಗಳನ್ನು ಮಾಡ್ತೀವಿ, 3 ಇಂಚು 6 ಇಂಚು ವ್ಯಾಸದ ಗೂಡುಗಳನ್ನು ಮಾಡ್ತೀವಿ. ಮತ್ತು ಅರಳಿ ಎಲೆ, ಬಾಳೆಲೆ, ಗಂಡಬೇರುಂಡ ಈ ಥರದ ಆಕೃತಿಗಳನ್ನು ಭತ್ತದ ತೆನೆಯಿಂದ ಮಾಡ್ತೀವಿ. ಅತ್ಯಂತ ವೈವಿಧ್ಯಮಯವಾದ ಆಕೃತಿಗಳನ್ನು ಬಾಳೆಲೆಯಿಂದ ಮಾಡ್ತಾಯಿದ್ದೀವಿ, ಸಾರಿ ಭತ್ತದ ತೆನೆಯಿಂದ ಮಾಡ್ತಾಯಿದ್ದೀವಿ. ಆ ಭತ್ತದ ತೆನೆಯ ವಿಶಿಷ್ಟತೆ ಏನು ಅಂತಂದರೆ, ಧಾನ್ಯಲಕ್ಷ್ಮಿ ಅನ್ನೋ ಕಾನ್ಸೆಪ್ಟಲ್ಲಿ ಮನೆ ಬಾಗಿಲನ್ನು ಅಲಂಕರಿಸಬೇಕು ಅನ್ನೋದು ನಮ್ಮ ಈ ಭಾರತೀಯ ಒಂದು ಪರಂಪರೆಯಲ್ಲಿ ಕಂಡು ಬಂದಿರತಕ್ಕಂಥ ಅನಾಚೂನಾದ ಪದ್ಧತಿ ಅದು. ಅದೇ ರೀತಿ ಹಸೆ ಚಿತ್ತಾರ ಅನ್ನೋದು ಕೂಡ ಕಳೆದ 25 ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೀವಿ. ಅದರ ಮೂಲಾಂಶಕ್ಕೆ ಒಂದು ಚೂರು ಧಕ್ಕೆ ಆದ ರೀತಿಯಲ್ಲಿ ಅದನ್ನು ಮುಂದಿನ ತಲೆಮಾರಿಗೆ ದಾಟಿಸ್ಬೇಕು ಅನ್ನೋದು ಮತ್ತು ಅದರ ಸಾಂಪ್ರದಾಯಿಕ ವಿವರಗಳೊಂದಿಗೆ ಅದನ್ನು ಕಟ್ಟಿಕೊಡುವಂಥ ಪ್ರಯತ್ನವನ್ನು ಅತ್ಯಂತ ಆಮೂಲಾಗ್ರವಾಗಿ ನಾವು ಮಾಡ್ತಾಯಿದ್ದೀವಿ.
ಹಸೆ ಚಿತ್ತಾರ ಅಂದರೆ ಅದು ಮೊದಲಿಂದನೂ ಅಂದರೆ ಯಾವ ಥರ ಫಸ್ಟ್ರಿಂದ ಯಾವ ಥರ ಬರ್ತಾ ಇದೆ ಅದೇ ಥರನೇ ಮಾಡ್ತಾ ಇದ್ದೀರಾ ಅಂತನಾ? ಅಂದರೆ ನಿಮ್ಮದು ಏನು ಅದು ಡಿಸೈನ್ ಹಾಕಿಲ್ಲ ಅಂತ?
ಹೌದೌದು, ಇಲ್ಲ ಇಲ್ಲ, ನಮ್ದು ಯಾವುದು ಡಿಸೈನ್ ಹಾಕಿಲ್ಲ.
ಹಾಂ,
ನಾವು ಅದಕ್ಕೊಂದು ನೀಟ್ನೆಸ್ ತಂದಿದ್ದೀವಿ ಬಿಟ್ಟರೆ ಉಳಿದಂಗೆ ಎಲ್ಲವನ್ನೂ ನಾವು ಪಾರಂಪರಿಕವಾಗಿ ಏನು ಬಳಸ್ಕೊಂಡು ಬಂದ್ಯಾರೋ ಅದನ್ನೇ ನಾವು ಮಾಡ್ತಾಯಿದ್ದೀವಿ ಹೊರತು ನಮ್ಮದೇ ಆದ ಯಾವುದನ್ನು ಅದರೊಳಗೆ ತುರ್ಕ ಪ್ರಯತ್ನ ಮಾಡಿಲ್ಲ.
25 ವರ್ಷದಿಂದ ಮಾಡ್ತಾ ಇದ್ದೀರಾ ಅಂತ ಹೇಳ್ತೀವಿ. ಸೊ ಇದು ಹೇಗೆ ನಿಮಗೆ ಬಂತು ಮೊದಲಿಂದ? ಅಂದರೆ ಹವ್ಯಾಸನ ಅಲ್ಲ ಅಥವಾ ನಿಮಗೆ ಒಂದು ಮೊದಲಿಂದನೂ ಯಾವ ಥರ ಥಾಟ್ಸ್ ಬಂತು ಅಂತ ಮಾಡಬೇಕು ಅಂತ?
ಹಸಿ ಚಿತ್ತಾರ ಅನ್ನೋದು ಇಲ್ಲಿ ನಶಿಸಿ ಹೋಗ್ತಾ ಇದ್ದ ಅಂತ ಒಂದು ಅತ್ಯಂತ ಅದ್ಭುತ ಪಾರಂಪರಿಕ ಕಲೆಯಾಗಿತ್ತು ಅದು. ನಮ್ಮ ಹಳ್ಳಿಯ ರೈತಾಪಿ ಹೆಣ್ಣುಮಕ್ಕಳು ಇದನ್ನು ವಿಶೇಷವಾಗಿ ಮಾಡ್ಕೊಂಡು ಬರ್ತಾಯಿದ್ರು. ಅವರು ಈಗಲೂ ಮಾಡ್ತಾಯಿದ್ದಾರೆ. ನೀವು ಗಮನಿಸಿರ್ಬೋದು, ಭೂಮಿ ಹುಣ್ಣಿಮೆ ಸಂದರ್ಭದಲ್ಲಿ ಭೂಮಿ ಹುಣ್ಣಿಮೆ ಬುಟ್ಟಿ ಅಂತ ಮಾಡ್ತಾರೆ. ಆ ಬುಟ್ಟಿಗಳ ಮೇಲೆ ಚಿತ್ತಾರಗಳನ್ನು ಬರೀಲೇಬೇಕು ಅಂತ ಒಂದು ಸಾಂಪ್ರದಾಯಿಕ ಪದ್ಧತಿಯನ್ನು ಕಡ್ಡಾಯ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ಅಲ್ಲಲ್ಲಿ ಹಳ್ಳಿಗಳಲ್ಲಿ ದೀಪಾವಳಿಗಿಂತ ಮುಂಚೆ ಬರುವ ಹುಣ್ಣಿಮೆಯ ಪೂರ್ವದ ವಿಜಯದಶಮಿ ನಂತರದ 4-5 ದಿನಗಳಲ್ಲಿ ಅನೇಕ ಮನೆಗಳಲ್ಲಿ ಬುಟ್ಟಿ ಬರೆಯೋ ಸಂಭ್ರಮವೊಂದನ್ನು ನೀವು ನೋಡ್ಬೋದು. ಹಳ್ಳಿಗಳಲ್ಲಿ ಅದು ಕಾಣುತ್ತೆ. ನಾವು ಅದನ್ನು ಒಂದು ವಾಣಿಜ್ಯಾತ್ಮಕ ದೃಷ್ಟಿಯಿಂದನೂ ಇಟ್ಕೊಂಡು ಅದನ್ನು ಮಾಡ್ತಾಯಿದ್ದೀವಿ. ಅದರಲ್ಲಿ ಈಗ ನಾವು ಮುಂಚೆ ಕೆಮ್ಮಣ್ಣು ಮತ್ತು ಅಕ್ಕಿ ಹಿಟ್ಟು ಎಲ್ಲ ಬಳಸಿ ಬರೀತಾಯಿದ್ರು. ನಾವೀಗ ಕೆಂಪು ಬಣ್ಣ ಮತ್ತು ಬಿಳಿಯ ಬಣ್ಣಗಳನ್ನು ಬಳಸಿ ಅದರ ಬಾಳಿಕೆ ಸ್ವಲ್ಪ ಜಾಸ್ತಿ ಬರೋ ರೀತಿಯಲ್ಲಿ ಮಾಡ್ತಾಯಿದ್ದೀವಿ. ಅದು ನನಗೆ ಇಲ್ಲಿನ ಇದು ಏನು ಪರಿಸರದ ಮೂಲಕವೇ ನನ್ನೊಳಗೆ ಆಸಕ್ತಿನ ಹುಟ್ಟು ಹಾಕಿದ್ದೆ ಬಿಟ್ಟರೆ ಬೇರೆ ಯಾರು ನನಗೆ ಗುರುಗಳು ಅಂತಲೇ ಯಾರೂ ಇರಲಿಲ್ಲ. ಸ್ವಯಂ ಆಸಕ್ತಿ ಮೇಲೆ ಕಲಿತು ಅದನ್ನು ರೂಢಿಸ್ಕೊಂಡು ಬರ್ತಾಯಿದ್ದೀನಿ. ಮುಂದಿನ ತಲೆಮಾರಿಗೆ ತಲುಪಿಸೋ ದೃಷ್ಟಿಯಿಂದ ಈಗಾಗಲೇ ಅನೇಕರಿಗೆ ತರಬೇತಿಗಳನ್ನು ಕೊಟ್ಟಿದ್ದೀವಿ. ನನ್ನ ಅನೇಕ ಶಿಷ್ಯಂದರು ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ಹಮ್ಮಿಕೊಂಡಿದ್ದಾರೆ. ಅವರು ಎಲ್ಲ ಆ ಕೆಲಸಗಳನ್ನು ಕೆಲವರೆಲ್ಲ ಮಾಡ್ಕೊಂತ ಜೀವನನೂ ಕಟ್ಕೊಂಡವರು ಇದ್ದಾರೆ. ಅದೇ ರೀತಿ ಭತ್ತದ ಕೂಡ.
ಕಣ್ಣು ತೆರೆವ ಬುದ್ಧ ಹೊರಗಡೆ ಬೋರ್ಡಲ್ಲಿ ನಾವು ನೋಡಿದ್ವಿ, ಕಣ್ಣು ತೆರೆವ ಬುದ್ಧ ಅಂದರೆ ವರ್ಲ್ಡ್ ಫೇಮಸ್ ಅಂತ ಇದೆ. ಸೊ ಅದ್ರ ಬಗ್ಗೆ ಹೇಳಿ ಸರ್.
ಈಗ ನಿಮಗೆ ಬುದ್ಧ ಮತ್ತು ಬುದ್ಧನ ವಿಗ್ರಹಗಳು ಅದ್ರ ಬಗ್ಗೆ ಎಲ್ಲ ಗೊತ್ತಿದೆ. ಈ ಬುದ್ಧ ಜಗತ್ತಿನಾದ್ಯಂತ ಅನೇಕ ರೂಪದ ವಿಗ್ರಹಗಳಲ್ಲಿ ನೀವು ನೋಡಿದಿರಿ. ಬಟ್ ಸಾಗರ ತಾಲೂಕಿನ ಸಿರಿವಂತೆಯ ಚಿತ್ರಸಿರಿಯಲ್ಲಿ ಇರ್ತಕ್ಕಂಥ ಈ ನಿಮ್ಮ ಕಣ್ಣೆದುರುಗಡೆ ಕಾಣ್ತಾ ಇರೋ ಬುದ್ಧನ ವಿಶೇಷ ಏನು ಅಂತಂದರೆ, ಈ ಬುದ್ಧ ಒಂದು ನಿಮಿಷಗಳ ಕಾಲ ಕಣ್ಣನ್ನು ತೆರೆದು ಮತ್ತೆ ಮುಚ್ಚುತ್ತೆ. ಇದು ಪ್ರಪಂಚದ ಬೇರೆ ಯಾವುದೇ ಭಾಗದಲ್ಲೂ ಇಲ್ಲ.
ಪ್ರಪಂಚದ ಯಾವುದೇ ಭಾಗದಲ್ಲಿ ಇಲ್ಲ.
ಯಾವುದೇ ಭಾಗದಲ್ಲೂ ಇಲ್ಲ. ಅದಕ್ಕಾಗಿ ನಾನು ನನ್ನ ಬೋರ್ಡಲ್ಲೇ ಹಾಕಿದ್ದೀನಿ, ಜಗತ್ತಿನ ಏಕೈಕ ಏಕೈಕ ಅಂತ ಹಾಕಿದ್ದೀನಿ.
ಏಕ, ಜಗತ್ತಿನ ಏಕೈಕ. ಓಕೆ.
ಅದು ನನಗೆ ಸಂಪೂರ್ಣ ಖಾತ್ರಿ ಇರೋದ್ರಿಂದ ನಾನು ಹಾಕಿರೋದು. ಇದನ್ನು ಹಾಕಿರೋ ಉದ್ದೇಶ ಏನು ಅಂತಂದರೆ, ನಾವು ಬದುಕಿನ ಕುರಿತಾಗಿ ಅನೇಕಾನೇಕ ವಿಷಯಗಳ ಕುರಿತು ಇನ್ನೂ ಕಣ್ಣು ಬಿಡೋ ಸ್ಟೇಜ್ ಒಳಗೆ ಇದ್ದೀವಿ. ಅನೇಕಾನೇಕ ವಿಷಯಗಳ ಕುರಿತು, ಆಯಿತಾ? ಹಲವಾರು ವಿಷಯಗಳ ಬಗ್ಗೆ ನಮ್ಗೆ ಏನೇನೂ ಪ್ರಜ್ಞೆ ಇಲ್ಲ, ಜ್ಞಾನವೇ ಇಲ್ಲ. ಬುದ್ಧ 2600 ವರ್ಷಗಳ ಹಿಂದೆ ಈ ಥರದ ಅನೇಕ ವಿಷಯಗಳ ಕುರಿತು ಕಣ್ಣು ತೆರೆಸೋ ಕೆಲಸವನ್ನು ಮಾಡಿದ್ದ ಬುದ್ಧ. ಆತನೇ ಮೊಟ್ಟ ಮೊದಲ ಬಾರಿಗೆ ಮನುಕುಲಕ್ಕೆ ಮನುಷ್ಯತ್ವದ ಸಂದೇಶವನ್ನು ಹೇಳಿದವನು. ಆ ಕಾರಣಕ್ಕಾಗಿ ನಾನು ಬುದ್ಧನ ವಿಗ್ರಹವನ್ನು ಇಟ್ಟು ಬುದ್ಧನ ಸಂದೇಶಗಳನ್ನು ಜನಕ್ಕೆ ತಲುಪಿಸೋ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಅತ್ಯಂತ ಸರಳವಾಗಿ ಮಾಡ್ತೀನಿ. ಮತ್ತು ಅದರ ಮೂಲಕ ನಾನು ಬುದ್ಧನ ಸಂದೇಶದ ಜೊತೆ ಜೊತೆಗೆ ದೇಹದಾನ ಮತ್ತು ನೇತ್ರದಾನದ ಕುರಿತು ಕೂಡ ಜನರಲ್ಲಿ ಒಂದು ಜಾಗೃತಿಯನ್ನು ಮೂಡಿಸೋ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ.
ಸೊ ಇವಾಗ ಕಣ್ಣು ತೆರೆವ ಬುದ್ಧ ಅಂತ ಹೇಳಿದ್ರು. ಸೊ ಕಣ್ಣು ತೆರೆವ ಬುದ್ಧ ಆ ಥರ ಒಂದು ಥಾಟ್ಸ್ ಹೇಗೆ ಬಂದ್ ನಾ ಇದರ ಒಂದು ಬುದ್ಧ ಮಾಡಬೇಕು, ಎಲ್ಲ ಕಡೆ ನಾವು ಬುದ್ಧನ ಮೂರ್ತಿ ನೋಡಿದ್ದೀವಿ, ಪ್ರಪಂಚದಲ್ಲೇ ಈ ಥರದ್ದು ಎಲ್ಲೂ ಇಲ್ಲ ಅಂತ ಹೇಳಿದ್ರು. ಸೊ ಅದ್ರ ಬಗ್ಗೆ ಹೇಳಿ.
ಈಗ ಮೂರ್ತಿಗಳನ್ನು ಬೇರೆ ಬೇರೆ ಥರದ ಮೂರ್ತಿಗಳನ್ನು ನೀವು ಎಲ್ಲ ಕಡೆನೂ ನೋಡಿರ್ತೀರಿ. ಸಾಮಾನ್ಯ ಗಣಪತಿ ಮೂರ್ತಿ ಇರುತ್ತೆ, ಈಶ್ವರನ ಮೂರ್ತಿ ಇರುತ್ತೆ, ಪಾರ್ವತಿ ಮೂರ್ತಿ ಇರುತ್ತೆ, ಅದು ಬೇರೆ ಬೇರೆ ಥರದ ಚಾಮುಂಡೇಶ್ವರಿ ಮೂರ್ತಿ ಇರುತ್ತೆ, ಈ ಥರದ ಎಲ್ಲ ಮೂರ್ತಿಗಳು ಇರ್ತವೆ. ಬುದ್ಧನ ಮೂರ್ತಿಗಳು ಹಾಗೆ ಇದ್ದಾವೆ.
ದೇಹ
ಬುದ್ಧನ ಮೂರ್ತಿಗಳು ಎಲ್ಲ ಕಡೆನೂ ಮೂರ್ತಿಗಳಿದ್ರೂ ಕೂಡ ಯಾವುದೂ ಕೂಡ ಕಣ್ಣು ತೆರೆದು ಮುಚ್ಚುವ ಮೂರ್ತಿಗಳೆಲ್ಲೂ ಇಲ್ಲ.
ಮೂರ್ತಿ ಇಲ್ಲ,
ಅದರ ಅರ್ಥ ಏನು ಅಂತಂದರೆ, ನಾವು ಮೂರ್ತಿಗಳು ಕಣ್ಣು ಮುಚ್ಕೊಂಡಿದ್ದಂಗೆ ಅಥವಾ ಮೂರ್ತಿಗಳು ಕಣ್ಣು ಬಿಟ್ಕೊಂಡಿದ್ದಂಗೆ ನಾವು ಯಾವುದೋ ಒಂದು ವಿಷಯದಾಗೆ ಕಣ್ಣು ತೆರ್ಕೊಂಡು ಸುಮ್ಮನೆ ಕೂತ್ಬಿಟ್ಟಿದ್ದೀವಿ, ಇಲ್ಲ ಕಣ್ಣು ಮುಚ್ಕೊಂಡು ಸುಮ್ಮನೆ ಕೂತ್ಬಿಟ್ಟಿದ್ದೀವಿ. ಕಣ್ಣು ತೆರೆದು ಮುಚ್ಚುವ ಕ್ರಿಯೆಯ ಮೂಲಕ ನಾವು ಹೊಸ ಹೊಸ ವಿಷಯವನ್ನು ಗ್ರಹಿಸುವ ಕೆಲಸವನ್ನು ನಾವು ಮಾಡ್ತಾ ಇಲ್ಲ. ಆ ಕಾರಣಕ್ಕಾಗಿ ನಾನು ಇಲ್ಲಿ ಕಣ್ಣು ತೆರೆವ ಬುದ್ಧನನ್ನು ಮಾಡಿದ್ದೀನಿ. ಆ ಕಣ್ಣು ತೆರೆದು ಅದು ಮುಚ್ಚುತ್ತೆ. ಕಣ್ಣು ತೆರೆದು ಮುಚ್ಚೋದ್ರ ವಿಶೇಷ ಏನು ಅಂತಂದ್ರೆ, ನಾವು ಪ್ರತಿಯೊಂದು ವಿಷಯಗಳಲ್ಲೂ ಕೂಡ ನಮ್ಮ ಅಂತರಂಗದ ಕಣ್ಣನ್ನು ತೆರ್ಕೊಂಡಿರಬೇಕು, ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂಗೆ.
ತಿರ್ಕೊಂಡಿರ್ಬೇಕು,
ಈಗ ಉದಾಹರಣೆಗೆ ನಿಮ್ಗೆ ಹೇಳ್ಬೇಕು ಅಂತಂದರೆ, ಭಗವದ್ಗೀತೆಯಲ್ಲಿ ಏನೋ ಹೇಳಿದೆ, ಕಣ್ಣು ಮುಚ್ಕೊಂಡು ನಂಬೋದಲ್ಲ, ಕ್ವಶನ್ ಮಾಡಬೇಕು. ಬೈಬಲ್ನಲ್ಲಿ ಏನೋ ಹೇಳಿದೆ, ಕಣ್ಣು ಮುಚ್ಕೊಂಡು ನಂಬೋದಲ್ಲ, ಪ್ರಶ್ನೆ ಮಾಡಬೇಕು. ಕುರಾನ್ನಲ್ಲಿ ಏನೋ ಹೇಳಿದೆ, ಕಣ್ಣು ಮುಚ್ಕೊಂಡು ನಂಬೋದಲ್ಲ, ಅದನ್ನು ಪ್ರಶ್ನೆ ಮಾಡಬೇಕು.
ಪ್ರಶ್ನೆ ಮಾಡು.
ಪ್ರಶ್ನೆ ಮಾಡಿದವಾಗ ನಿಮಗೆ ನಿಮ್ಮ ಜ್ಞಾನ ಬೆಳೆಯುತ್ತೆ. ನೀವು ಅದನ್ನು ಪ್ರಶ್ನೆ ಮಾಡೋದೊಂದು ಕೂಡ ಅದಕ್ಕೆ ಅಗೌರವ ತೋರಿಸ್ತಾ ಇದ್ದೀರಿ ಅಂತಲ್ಲ, ನಮ್ಮ ತಿಳುವಳಿಕೆಯ ಮಟ್ಟವನ್ನು ಹೆಚ್ಚಿಗೆ ಮಾಡ್ಕೋಬೇಕು. ಅಂದರೆ ಅದ್ರಲ್ಲಿ ಏನು ಹೇಳಿದ್ದಾರೆ, ನಾವು ಹಂಗಾರೆ ಎಷ್ಟು ಅರ್ಥ ಮಾಡ್ಕೊಂಡಿದ್ದೀವಿ ಅಲ್ವಾ? ಇದನ್ನು ತಿಳ್ಕೊಳ್ಳೋದಕ್ಕಾಗಿ ನಾವು ಪ್ರಶ್ನೆ ಮಾಡಬೇಕೇ ಹೊರತು ಯಾವುದನ್ನು ವಿರೋಧಿಸೋಕ್ಕೆ ಪ್ರಶ್ನೆ ಮಾಡ್ಬೇಕು ಅಂತ ನಾನು ಹೇಳ್ತಾ ಇಲ್ಲ. ಅದ್ರಲ್ಲಿ ಸರಿ ಇಲ್ಲದೆ ಇರೋದಿದ್ರೆ ವಿರೋಧಿಸೋಣ, ಅದಕ್ಕೇನು ಸರಿ ಇದ್ದಿದ್ದರೆ ಒಪ್ಕೊಳ್ಳೋಣ, ಅದನ್ನು ವಿಜೃಂಭಿಸೋಣ. ಸರಿ ಇದ್ದಿದ್ದಿದ್ರೆ ಅದನ್ನು ಒಪ್ಕೊಂಡು ನಾವು ವಿಜೃಂಭಿಸೋದು ಕಲಿಬೇಕು. ಸರಿ ಇಲ್ಲದೆ ಇದ್ದರೆ ಇದು ಸರಿ ಇಲ್ಲ, ಇದು ತಿದ್ದುಪಡಿ ಮಾಡ್ಕೋಬೇಕು ಅನ್ನೋದನ್ನು ನಾವು ಕಲಿಬೇಕು. ಆ ಕಾರಣಕ್ಕೋಸ್ಕರ ಇಲ್ಲಿ ಬುದ್ಧ ಕಣ್ಣು ತೆರೆದು ಮುಚ್ಚುತ್ತೆ. ಕಣ್ಣು ತೆರೆಯೋದು ಕ್ರಿಯೆ ಅಂತಂದರೆ ಬರೀ ಕಣ್ಣು ತೆರೆಯುವ ಕ್ರಿಯೆ ಅಲ್ಲ, ಅದು ನಮ್ಮ ಬೌದ್ಧಿಕ ದೃಷ್ಟಿಕೋನವನ್ನು ತೆರ್ಕೊಳ್ಳೋ ಕ್ರಿಯೆ ಅನ್ನೋದನ್ನು ಈ
ಝೂಮ್ ಮುಚ್ತಾ ಇದ್ದಾರೆ ಕಣ್ಣು.
ನಮ್ಮಲ್ಲಿ ಈ ಥರದ ಭತ್ತದ ತೋರಣ ಮಾಡ್ತೀವಿ. ಇದರಲ್ಲಿ 3 ಅಡಿ, 4 ಅಡಿ, 5 ಅಡಿ ಅಳತೆ ಭತ್ತದ ತೋರಣ ಬರುತ್ತೆ. ನಿಮ್ಗೆ ಎಷ್ಟು ಅಡಿ ಅಳತೆ ಬೇಕು ಅಂದ್ರೆ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀವಿ.
10 ಅಡಿ ಬೇಕು, 100 ಅಡಿ ಬೇಕು ಅಂದ್ರೆ ಮಾಡ್ಕೊಡ್ತೀವಿ. ಇದು ಒಂದು ಟೈಪ್ ಆದರೆ ಇದು ಇನ್ನೊಂದು ಟೈಪ್ ಡಿಸೈನ್. ಇದಕ್ಕೆ ಪಂಚಪಟ್ಟಿ ತೋರಣ ಅಂತ ಕರಿತೀವಿ. ಹೀಗೆ ಒಂದೊಂದು ತೋರಣಕ್ಕೂ ಒಂದೊಂದು ಹೆಸರಿದೆ,
ಒಂದೊಂದು ತೋರಣಕ್ಕೂ ಒಂದೊಂದು ಹೆಸರಿದೆಯಲ್ಲ.
ಒಂದೊಂದು ಡಿಸೈನ್. ಇದನ್ನು ಪಿರಮಿಡ್ ಅಂತ ಕರಿತೀವಿ.
ಇದು ಪಿರಮಿಡ್ ಇದಾ
ಸುಮ್ಮನೆ ಗೋಡೆ ತೂಗಾಕೋಕೆ.
ಗೋಡೆಗೆ ಅಲ್ಲ.
ಹಾಂ, ಇದು
ನಮ್ಗೆ ಯಾವ ತರ ಬೇಕಾದ್ರೂ ನಾವು ಆರ್ಡರ್ ಕೊಟ್ಟು ಮಾಡಿಸ್ಕೋಬೋದು ಅಂತನಾ?
ಮಾಡಿಸ್ಕೋಬೋದು. ಹಾಂ, ಸಿಂಗಾರಿ ತೋರಣ ಅಂತ ಕರಿತೀವಿ ಇದನ್ನು. ಸಾದಾ ಸಿಂಗಾರಿ ಅಂತ, ಸಾದಾ ಸಿಂಗಾರಿ ಅಂತ.
ಸಿಂಗಾರಿ ತೋರಣ, ಸಾದಾ ಸಿಂಗಾರಿ ಅಂತನಾ
ಹಾಂ, ಯಾಕಂದ್ರೆ ಹೆಸರು ಅಂದರೆ ನಿಮಗೆ ಐಡೆಂಟಿಫೈ
ಸರ್? ಇದು ಎಷ್ಟು ಹೊತ್ತು ತಗೊಂತಾರೆ ಸರ್ ಇದನ್ನ ಮಾಡೋಕ್ಕೆ?
ಮಾಡೋದಕ್ಕೆ ತುಂಬ ಟೈಮ್ ಬೇಕು. ಯಾಕಂದರೆ ನಿಮಗೆ ಭತ್ತನೇ ಗದ್ದೆಯಿಂದ ತರೋದ್ರಿಂದ ಕೌಂಟ್ ಮಾಡೋಕೆ ಶುರು ಮಾಡಿದ್ರೆ ಒಂದು ತೋರಣ ಮಾಡೋದಕ್ಕೆ ನಿಮ್ಗೆ 3 ದಿನ ಬೇಕಾಗುತ್ತೆ.
3 ದಿನ ಬೇಕಾಗತ್ತೆ.
ಬೇಕು.
ಹಾಂ ಹಾಂ.
ನಾವೇನು ಮಾಡ್ತೀವಿ ಅಂದರೆ ಫಸ್ಟು ಒಂದ್ಸರಿ ತೆನೆ ತೊಗೊಂಡ್ಬಿಡ್ತೀವಿ, ಆಮೇಲೆ ಅದನ್ನೆಲ್ಲ ಸಪ್ರೇಟ್ ಮಾಡಿ ಬಿಸಿಲಲ್ಲಿ ಒಣಗಿಸಿ ಸ್ಟಾಕ್ ಮಾಡ್ಕೊಳ್ತೀವಿ. ಸ್ಟಾಕ್ ಮಾಡಿದ್ರೆ ಇದನ್ನ ನೇಯ್ಗೆ ಮಾಡೋದಕ್ಕೆ ಕೊಡ್ತೀವಿ. ಹಂಗಾಗಿ ನಮ್ಗೆ ಅದು ಪಾರ್ಟ್ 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 ಆಗಿ ಕಾಣ್ತದೆ. ಅದು ರೆಡಿ ಇರೋ ತೋರಣ ಇದರಲ್ಲಿ ಅದು ತೆನೆಯಲ್ಲಿ ಭತ್ತದ ತೋರಣ ಮಾಡೋದಕ್ಕೆ ನಮಗೆ ಒಂದು 3 ಗಂಟೆ ಬೇಕಾಗುತ್ತೆ.
ಇದೇನು ಆಗಲ್ಲ ಸರ್, ಎಷ್ಟು ದಿನ ಇಟ್ಟರು ಏನೂ ಆಗಲ್ಲ.
ಒಂದು 4ರಿಂದ 5 ವರ್ಷ ಬಾಳಿಕೆ ಬರುತ್ತೆ.
5 ವರ್ಷ ಇಡ್ಬೋದಲ್ಲ.
5 ವರ್ಷ ಬಾಗಿಲು ಹಾಕಿಟ್ಬಿಟ್ರೆ ಆಯಿತು, ಏನಾಗಲ್ಲ.
ಹಾಂ. ಮತ್ತೆ ಇದು ಹಸೆ ಚಿತ್ತಾರದ ಬಗ್ಗೆ ಹೇಳಿ ಸರ್.
ಹಸಿ ಚಿತ್ರದ ಬಗ್ಗೆ ಹೇಳ್ತೀನಿ. ಆಮೇಲೆ ಭತ್ತದ ತೆನೆ ಒಳಗೆ ಈ ಥರದ ಗುಚ್ಚಿಗಳನ್ನು ಮಾಡ್ತೀವಿ.
ಇದು ಹೀಗೆ ಹಿಂಗೆ ಇದು ಹಾಕಿಲ್ಲ, ನೇತು ಹಾಕೊಳ್ಳೋದ?
ಹಾಂ, ಸುಮ್ಮನೆ ತೂಗು ಹಾಕಲಿಕ್ಕೆ ಈ ಥರದ ಸಣ್ಣ ಪ್ರಮಾಣದ ಗೂಡುಗಳನ್ನು ಮಾಡ್ತೀವಿ.
ಆಮೇಲೆ ಇದೊಂದು ನೋಡೋದು ಇಲ್ಲಿದೆ ನೋಡಿ, ಈ ಥರದ ಗೂಡು ಮಾಡ್ತೀವಿ.
ಮಾಡೋಣ. ಇದು ಗೂಡ, ಇದು ಗೂಡು ಅಂತ ಕರಿತೀವಲ್ಲ.
ಗೂಡು ಅಂತ ಕರೀತಾರೆ ಇಲ್ಲಿ ಹಳ್ಳಿ ಭಾಷೆಯಲ್ಲಿ. ಗೂಡು ರೌಂಡ್ ಶೇಪಲ್ಲಿ ಇರುತ್ತೆ.
ಹಾಂ ಹಾಂ.
ಆಮೇಲೆ ಇದು ಗಂಡ ಬೇರುಂಡ.
ಗಂಡಬೇರುಂಡ 5 ವರ್ಷಗಳ ಕಾಲ ಇಡ್ಬೋದಲ್ಲ.
ಇರ್ಬೋದು. ಆಮೇಲೆ ಇದು ನವಿಲು.
ನವಿಲು. ಓ
ಮತ್ತೆ ಇದು ಗಣೇಶ.
ಹಾಂ, ಗಣೇಶ. ಹಾಂ, ಸೊಂಡ್ಲು ಬಂದಿದೆ ಅಲ್ಲ. ಹ್ಞೂ ಹ್ಞೂ.
ಗಣೇಶ. ಇದು ಅರಳಿ ಎಲೆ ಅಂತ.
ಅರಳಿ ಎಲೆ
ಈ ಥರದ್ದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರ್ತಕ್ಕಂಥ.
ತುಂಬ ಚೆನ್ನಾಗಿದೆ.
ಇದು ಹಸೆ ಚಿತ್ತಾರಕ್ಕೆ ವಿಷಯಕ್ಕೆ ಬಂದರೆ,
ಇದೆಲ್ಲ ನೀವು ಕೈಯಲ್ಲೇ ಮಾಡಿರೋದಲ್ಲ ಪ್ರತಿಯೊಂದು ಎಲ್ಲ?
ಹೌದೌದು, ಎಲ್ಲ ಕೈಯಲ್ಲೇ ಮಾಡಿರೋದು.
ಹಾಂ. ಅದು ಯಾವ ಥರ ಪೇಂಟ್ ಬಳಸ್ತೀರಾ ಸರ್ ಅದಕ್ಕೆ?
Acrylic paint
acrylic paint ಅಂತನಾ?
ಅವೆಲ್ಲ ಕೆಜಿ ಲೆಕ್ಕದೆಲ್ಲ ಸಿಗುತ್ತೆ. ಇಲ್ಲಿ ನೋಡಿ, ಹಸೆ ಚಿತ್ತಾರ ಅಂತಿದೆ. ಇದು ಸಾಮಾನ್ಯ ಮದುವೆ ಮನೆಯಲ್ಲಿ ಬಳಸ್ತಾರೆ ನಮ್ಮ ಮಲೆನಾಡು ಭಾಗದಲ್ಲಿ.
ಮದುವೆ ಮನೆಯಲ್ಲಿ.
ಮದುವೆ ಮನೆಯಲ್ಲಿ ಮದುವೆಗೆ ಬೇಕೇ ಬೇಕಿದು. ಮದುಮಕ್ಕಳು ಕೂರುವ ಹಿಂದ್ಗಡೆ ಗೋಡೆಗೆ ಇದನ್ನು ಗಮ್ ಮಾಡ್ತಾರೆ.
ಹ್ಞೂ
ಮುಂಚೆ ಅದನ್ನು ಗೋಡೆ ಮೇಲೆ ಬರೀತಾ ಇದ್ರು ಅಕ್ಕಿ ಹಿಟ್ಟು ಕೆಮ್ಮಣ್ಣಲ್ಲಿ.
ಹ್ಞೂ. ಹಾಂ,
ಈಗ ಫಾಸ್ಟ್ ಯುಗದಲ್ಲಿ ಈಗ ತಗೊಂಡೋಗಿ ಗಮ್ ಮಾಡಿ ಮಾಡ್ತಾ ಇದ್ದಾರೆ.
ಫಾಸ್ಟ್ ಇದರಲ್ಲಿ ಇದನ್ನು ತೆಗೆದು ಅಂಟಿಸ್ತಾರೆ, ಗಮ್ಮಲ್ಲಿ ಅಂಟಿಸ್ತಾರೆ.
ಅದಕ್ಕೂ ಮಾಡೋದಕ್ಕೆ ಟೈಮ್ ಇಲ್ವಲ್ಲ. ಆಮೇಲೆ ಇದರಲ್ಲಿ ತುಂಬ ಮೋಟಿಫ್ಗಳು ಬರುತ್ತೆ. ಆ ಪ್ರತಿಯೊಂದು ಮೋಟಿಫಿಗೂ ಅದರದ್ದೇ ಆದ ಹೆಸರಿದೆ, ಅದರದ್ದೇ ಆದ ಅರ್ಥ ಇದೆ.
ಹ್ಞೂ ಹ್ಞೂ ಹ್ಞೂ.
ಅದನ್ನು ನಾನೀಗ ಹೇಳೋಕ್ಕೋದ್ರೆ ತುಂಬ ಹೊತ್ತು ಬೇಕು.
ತುಂಬ ಹೊತ್ತಾಗುತ್ತೆ. ಓಕೆ.
ಸೊ ಹಂಗಾಗಿ ಇದು ಹಸೆ ಚಿತ್ತಾರ ಆದರೆ, ಮದುವೆ ಹಸೆ ಚಿತ್ತಾರ ಆದರೆ, ಇದನ್ನು ತೇರಿನ ಚಿತ್ತಾರ ಅಂತ
ಬೇವಿನ ಚಿತ್ತಾರ ಅಂತನಾ?
ಕರೀತಾರೆ.
ಹಾಂ ಹಾಂ.
ತೇರಿನ ಚಿತ್ತಾರ ಅಂತ ಕರೀತಾರೆ. ಇದನ್ನು ಒಂದು ಗೋಪುರದ ಚಿತ್ತಾರ ಅಂತ ಕರೀತಾರೆ. ಈ ಒಂದು ಗೋಪುರ ಟೈಪ್ ಇದೆ ನೋಡಿ, ಕಾಣುತ್ತಲ್ಲ.
ಒಂದು ಗೋಪುರ ಒಂದಿದೆ ಅಲ್ಲ.
ಇದನ್ನು ಎತ್ತಿನ ಬಟ್ಟೆ ಅಂತ ಕರೀತಾರೆ.
ಎತ್ತಿನ ಬಟ್ಟೆ ಅಂತನಾ?
ಎತ್ತಿನ ಬಟ್ಟೆ,
ಹಾಂ
ಎತ್ತಿನ ಮೈ ಮೇಲೆ ಹಾಕೋ ಬಟ್ಟೆ.
ಹಾಂ ಹಾಂ. ಅದು ಎತ್ತಿನ ಬಟ್ಟೆ, ಅದರ ಡಿಸೈನ್ ಬರುತ್ತೆ ಅಂತನಾ?
ಮುಂಚೆ ಮಾಡ್ತಾ ಇದ್ರು ಅವಾಗೆಲ್ಲ.
ಹಾಂ, ಗಾಡಿ ಎಲ್ಲ ಓಡಿಸ್ತಾ ಎಲ್ಲ ಹಾಕ್ತಾರಲ್ಲ.
ಇದನ್ನ ಚಕ್ಕಲ್ ಬಕ್ಕಲ್ ಚಿನ್ನಾಣಿ ಅಂತ ಕರೀತಾರೆ.
ಸಕ್ಕಲ್ ಬಕ್ಕಲ್ ಚಿನ್ನಾಣಿ.
ಚಿನ್ನಾಣಿ. ಇದೆಲ್ಲ ಅಕೇಶನಲ್ ಆಗಿ ಬಳಸೋದು, ಅದರ ಸಂದರ್ಭಕ್ಕೆ ತಕ್ಕಂಗೆ ಚಿತ್ರ ಮಾಡಿ ಹಾಕ್ತಿದ್ರು. ಇದನ್ನ ಬಲೀಂದ್ರನ ಚಿತ್ತಾರ ಅಂತ ಕರೀತಾರೆ.
ಸರ್, ಇದು ಈ ಚಿತ್ರ ಮಾಡ್ತೀರಲ್ಲ, ಇದು ಒಂದು ನೋಡಿ ಮಾಡೋದ ಅಥವಾ ಮೈಂಡಲ್ಲೇ ಬರೋದ ನಿಮಗೆ ಅಂತ ಈ ಚಿತ್ರ?
ಹಾ, ಅಲ್ಲ ಅಲ್ಲ, ಮುಂಚೆ ಎಲ್ಲ ಮಾಡ್ಯಾರ ಅವರು. ಮುಂಚೆ ಮಾಡೋ ಒಂದು ಫ್ರೇಮ್ ಮಾಡಿಬಿಟ್ಟು
ಹಾಂ ಹಾಂ. ಮುಂಚೆ ಮಾಡಿದವರು ಅವರು ಅದನ್ನ ಇದು ಮಾಡ್ತಾರೆ. ಓಕೆ.
ಇದು 16 ಮೂಲೆ ಆರತಿ ಅಂತ.
ಹ್ಞೂ.
ಈ ಥರ ಬೇರೆ ಬೇರೆ ಥರದ ಬೇರೆ ಬೇರೆ ಥರದ ಚಿತ್ತಾರಗಳೆಲ್ಲ ಇದೆ. ನಾವು ಮಾಡ್ತಾ ಇದೀವಿ, ಅದರಲ್ಲಿ ಪ್ರಯೋಗಗಳನ್ನು ಮಾಡಿದ್ದೀವಿ.
ಹಾಂ ಹಾಂ.
ಈ ಹಸೆ ಚಿತ್ತಾರಕ್ಕೆ ಎರಡೇ ಡೈಮೆನ್ಷನ್ ಇರೋದು.
ಎರಡು ಡೈಮೆನ್ಷನ್ ಇದೆ ಅಂತನಾ?
ಡೈಮೆನ್ಷನ್ ಅಂದರೆ ಒಂದು ಎತ್ತರ, ಇನ್ನೊಂದು ಅಗಲ. ಗೋಡೆ ಮೇಲೆ ಮಾಡ್ತಾ ಇದ್ರು. ಅದಕ್ಕೆ ನಾನಿಲ್ಲಿ 3 ಡೈಮೆನ್ಷನ್ ಕೊಟ್ಟಿದ್ದೀನಿ.
ಹ್ಞೂ.
ಒಂದು ಎತ್ತರ, ಇನ್ನೊಂದು ಅಗಲ, ಮತ್ತೊಂದು ಡೆಪ್ತ್ ಒಳಗಡೆ.
ಡೆಪ್ತ್ ಒಳಗೆ. ಹಾಂ ಹಾಂ
ನೋಡಿ ಇಲ್ಲಿ ಕಾಣುತ್ತಲ್ಲ, ಇದು 1 ಇಂಚಿದೆ, ಇದು 3/4 ಇಂಚಿದೆ, ಇದು ಅರ್ಧ ಇಂಚಿದೆ.
ಹಾಂ. ಕಾಣುತ್ತೆ ಕಾಣುತ್ತೆ.
ಮತ್ತು ಇದೊಂದು ನನ್ನ ಪ್ರಯೋಗ. ಆಮೇಲೆ ಬಟ್ಟೆಗಳ ಮೇಲೆ ಮಾಡಿದ್ದೀನಿ. 12 ಅಡಿ ಎತ್ತರದ 14 ಅಡಿ ಅಗಲದ ಬಟ್ಟೆಗಳ ಮೇಲೆಲ್ಲ ಮಾಡಿದ್ದೀವಿ.
ಮಾಡಿದ್ದೀರಾ.
ಆಮೇಲೆ ಅಲ್ಲಿ ಭೂಮಿ ಹುಣ್ಣಿಮೆ ಹಬ್ಬಕ್ಕೆ ಬೇಕಾಗಿರ್ತಕ್ಕಂಥ ಬುಟ್ಟಿಗಳನ್ನೆಲ್ಲ ಮಾಡಿಬಿಟ್ಟಿದ್ದೀವಿ.
ಇದು ನೀವು ಸೇಲು ಮಾಡ್ತೀರಾ?
ಸೇಲು ಮಾಡ್ತೀವಿ. ಎಲ್ಲವೂ ಇಲ್ಲಿರೋ ಎಲ್ಲ ಶಾಪ್ ಎಲ್ಲದನ್ನು ಸೇಲ್ ಮಾಡ್ತೀವಿ.
ಇದು ಶಾಪ್ ತರ, ಇದು ಶಾಪ್ ತರ ಮಾಡಿದ್ದೀರಾ. ಇದು ಕೈಯಲ್ಲೇ ಮಾಡಿದಲ್ಲ ಸರ್?
ಅದಕ್ಕೆಲ್ಲ ಅದು ನಾವು ಮಾಡಿದ್ದಲ್ಲ, ಬೇರೆಯವ್ರು ಮಾಡಿ
ಬೇರೆ ಮಾಡಿದಲ್ಲ. ತುಂಬಾ ಚೆನ್ನಾಗಿ. ಏನು ಎಂತ ಇದು ಬಲ್ಬ್ ಹಾಕ್ಬೋದಂತ ಒಳಗೆ?
ಹಾಕ್ಬೋದು.
ಹಾಂ ಹಾಂ
ಅದೆಲ್ಲ ಬೇರೆಯವ್ರು ಮಾಡಿರ್ಬೇಕು.
ಹಾಂ ಹಾಂ
ಅದು ತಗೋ, ಇದು ಹಿಂಗೆ
ಪೇಂಟಿಂಗ್ ಎಲ್ಲ ಅದೆಲ್ಲ ಇಡಬೇಕು. ತುಂಬ ಚೆನ್ನಾಗಿದೆ,
ವಿವರಣೆ ಕೊಡೋಕೆ ಹೋದ್ರೆ ತುಂಬ ಇದೆ, ಒಂದು ದಿನಕ್ಕೆ ಪೂರೈಸೋದಲ್ಲ.
ತುಂಬ ಇದೆ ಸರ್.
ಇದನ್ನ ಹಚ್ಚಂಬ್ಲಿ ಬುಟ್ಟಿ ಅಂತ ಕರೀತಾರೆ. ನಮ್ಮಲ್ಲಿ ಭೂಮಿ ಹುಣ್ಣಿಮೆ ಹಬ್ಬ ವಿಶೇಷ. ಆ ಭೂಮಿ ಹುಣ್ಣಿಮೆ ಹಬ್ಬದ ಸಮಯದಲ್ಲಿ ಇದರಲ್ಲಿ ಹಚ್ಚಂಬ್ಲಿ ಅಂತೇಳಿ ತರಕಾರಿನೆಲ್ಲ ಬೇಯಿಸಿದ ಅಂಬ್ಲಿ ಥರದ ವಸ್ತುನ, ಅದು ಪುಡಿ ಥರ ಆಗಿರುತ್ತೆ ತಣ್ಣಗಾದ್ಮೇಲೆ, ಅದನ್ನು ತಗೊಂಡೋಗಿ ಗದ್ದೆಗಳಿಗೆಲ್ಲ ಚೆಲ್ಲಿ ಬರ್ತಾರೆ ಬೆಳಗ್ಗೆ ಮುಂಚೆ ತಗೊಂಡೋಗಿ. ಅದಾದಮೇಲೆ ಈ ಬುಟ್ಟಿನ ತಗೊಂಡು ಈ ಬುಟ್ಟಿನಲ್ಲಿ ಪೂಜಾ ಸಾಮಗ್ರಿ ಮತ್ತು ಅವತ್ತಿನ ದಿವಸ ಮಾಡಿದ ಅಡುಗೆ ಪದಾರ್ಥಗಳನ್ನೆಲ್ಲ ಹಾಕಿ ತಗೊಂಡೋಗಿ ಗದ್ದೆನಲ್ಲಿ ಭೂಮಿಗೆ ಪೂಜೆ ಸಲ್ಲಿಸಿ, ಆ ನಂತರದಲ್ಲಿ ಕಾಗೆಗೆ ಎಡೆ ಹಾಕಿಬಿಟ್ಟು ಅಲ್ಲಿ ತಗೊಂಡೋಗಿರೋ ಊಟನ ಎಲ್ಲ ಮನೆ ಮಂದಿ ಎಲ್ಲ ಸೇರಿ ಊಟ ಮಾಡ್ತಾರೆ.
ಮಾಡಿದ್ದು ಪೇಪರಲ್ಲಿ ಮಾಡಿ ಪೇಪರ್
ಇದು ಪೇಪರು ಮತ್ತು ಮೆಂತೆ ಅರೆದು ಬಿಟ್ಟು ಫಿನಿಶ್ ಮಾಡಿರೋ ಬುಟ್ಟಿ ಈ ಥರ ಇರುತ್ತೆ.
ಫಿನಿಶ್ ಮಾಡೋದು. ಈ ಥರ ಬರುತ್ತೆ ಫಸ್ಟ್ ಶೇಪು, ಆಮೇಲೆ ಪೈಂಟ್ ಕೊಟ್ಟು ಈ ಥರ ಆ ಥರ ಆಗತ್ತೆ.
ಈ ಥರ ಫಸ್ಟು
ಹಾಂ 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 ಹಾಂ
ಮೊದಲು ಬುಟ್ಟಿ, ಬಿದಿರಿನ ಬುಟ್ಟಿ, ಬಿದಿರಿನ ಬುಟ್ಟಿಗೆ ಮೆಂತೆ ಪೇಪರ್ ಹಚ್ಚಿದ್ಮೇಲೆ ಈ ರೀತಿ ಬರುತ್ತೆ. ಅದಾದಮೇಲೆ ಈ ಥರ ಅದಕ್ಕೆ ಕೆಂಪು ಬಣ್ಣ ಹಚ್ತೀವಿ.
ಈ ಥರ ಆಗತ್ತೆ. ಓಕೆ, ಅದ್ರ ಮೇಲೆ ಎಲ್ಲ ಕೈಯಲ್ಲೇ ಮಾಡೋದಲ್ಲ ಇದು?
ಕೆಂಪು ಬಣ್ಣ ಹಚ್ಕೊಂಡು ಆಮೇಲೆ ಬಿಳಿ ಬಣ್ಣದಲ್ಲಿ ಇದನ್ನು ಎಲ್ಲ ಕೈಯಲ್ಲಿ ಎಲ್ಲವೂ.
ಶೇಪ್ ಬರುತ್ತಲ್ಲ ಕೈಯಲ್ಲಿ ಮಾಡಿದ್ರೆ.
ಬುಟ್ಟಿ ಮಾತ್ರ ನಾವು ಮೇದಾರರ ಕೈಯಲ್ಲಿ ಮಾಡಿ ತರಿಸ್ತೀವಿ ಬಿಟ್ಟರೆ, ಅಥವಾ ಪರಮ ಜನಾಂಗದವರು ಉಳಿದಿದ್ದೆಲ್ಲ ನಾವೇ ಮಾಡೋದು.
ಮತ್ತೆ ಎಲ್ಲ ಡಿಸೈನ್ ಗಿಸೈನ್ ಎಲ್ಲ ಕೈಯಲ್ಲೇ ಮಾಡೋದು. ಫ್ರೆಂಡ್ಸ್, Chithrasiri Sirivanthe ಅನ್ನೋ ಒಂದು ಪ್ರದೇಶಕ್ಕೆ ಬಂದಿದ್ವಿ. ಸೊ ತುಂಬ ಚೆನ್ನಾಗಿ ಹೊಸ ಚಿತ್ತಾರಗಳಾಗಿರ್ಬೋದು, ಕಣ್ಣು ತೆರೆವ ಬುದ್ಧ ಆಗಿರ್ಬೋದು, ಪ್ರತಿಯೊಂದನ್ನು ನಮ್ಮ Chandrshekar ಸರ್ ಅವರು ನಮಗೆ ತೋರಿಸಿದ್ದಾರೆ. ಸೊ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಸೊ ಅವರು ತುಂಬ ಬ್ಯುಸಿ ಶೆಡ್ಯೂಲಲ್ಲಿ ಇದ್ರು, ನಮಗೋಸ್ಕರ ಫ್ರೀ ಮಾಡಿಕೊಂಡು ಒಂದು 10 ನಿಮಿಷ ನಮಗೋಸ್ಕರ ಟೈಮ್ ಸ್ಪೆಂಡ್ ಮಾಡಿದ್ದಾರೆ. So thank you so much sir. ಕೊನೆಯದಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
SYEDVLOGS ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ನಾನು ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ.
Thank you so much.